ಎಲ್ಲರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಆಸೆ ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಕಾಗೆ ಸುಬ್ಬನ ಮೇಲೆ ಕೇಸ್ ಹಾಕಿ ಅವನನ್ನು ಒಳಗಡೆ ಹಾಕಿಸಿ ಸೂರ್ಯ ತನ್ನ ಕಾರ್ ಕೀನ ತಗೊಂಡು ಹೊರಗಡೆ ಬರ್ತಾ ಇರ್ತಾನೆ. ಆಗ ಅಲ್ಲಿ ಮಂಜು ಬಂದು ನಿಂತಿರ್ತಾನೆ. ಅವನನ್ನು ನೋಡಿದಂಥ ಮೀನಾ ಮಂಜುನ ಹತ್ರ ಬಂದ್ಬಿಟ್ಟು, ಏನು ಹೇಳಿದೆ ನೀನು? ಕಾಗೆ ಸುಬ್ಬ ಪರೋಡಿ ಕುಡುಕ, ಆದರೆ ನಿನ್ನ ಗಂಡ ಏನು ಅಂತ ಕೇಳಿದೆ ಅಲ್ವಾ? ನನ್ನ ಗಂಡ ಏನು ಅಂತ ಈಗ ನಿನಗೆ ಅರ್ಥ ಆಗಿರ್ಬೇಕಲ್ಲ, ಹಾಗೆ ಕಾಗೆ ಸುಬ್ಬ ಏನು ಅನ್ನೋದು ನಿನಗೆ ಅರ್ಥ ಆಗಿರ್ಬೇಕಲ್ಲ. ಈಗಲಾದರೂ ನಿನಗೆ ಅವನ ಸಹವಾಸ ಬೇಡ ಅಂತ ಅನ್ಸ್ಬೇಕಿತ್ತಲ್ವಾ? ಹೋಗಿ ಹೋಗಿ ಅವನು ನಿಮ್ಮ ಭಾವನ ಮೇಲೆ ಕತ್ತಿ ಮಸಿತಾ ಇದ್ದಾನೆ. ಹೀಗಿರುವಾಗ ಇನ್ನು ನೀನು ಅವನ ಜೊತೆಗೆ ಸೇರ್ಬೇಕು ಅನ್ಕೊಂಡಿದ್ಯಾ? ಮಂಜು, ಈಗಲಾದರೂ ನನ್ನ ಮಾತು ಕೇಳು, ಅವನ ಸಹವಾಸ ಬಿಟ್ಬಿಡು. ಎಷ್ಟೋ ವಹಿಸ್ಕೊಂಡು ಬರ್ತೀಯಾ ರೌಡಿ ಪರೋಡಿನ? ನೋಡ್ ಮಂಜು, ನೀನಿನ್ನೂ ಚಿಕ್ಕ ಚಿಕ್ಕ ಹುಡುಗ, ಇಂಥವ್ರ ಸಹವಾಸ ಬಿಟ್ಬಿಡು. ನೆಟ್ಟಿಗೆ ಮನೇಲಿದ್ದು ಓದಿನ ಬಗ್ಗೆ ಗಮನ ಕೊಡು, ಇಲ್ಲ ಅಂದರೆ ಮುಂದೆ ಸರಿಯಾಗಿ ಅನುಭವಿಸ್ತೀಯಾ ಅಂತ ಹೇಳಿಬಿಟ್ಟು ಮೀನಾ ಹಾಗೂ ರವಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ರಂಗನಾಥ್ ಅವ್ರಿಗೆ ಸೂರ್ಯಂದೇನೂ ತಪ್ಪಿಲ್ಲ ಅಂತ ಗೊತ್ತಾದ ಮೇಲೆ ಮನೆಯವ್ರನ್ನೆಲ್ಲ ಕರೆದು ನಿಮ್ಮೆಲ್ಲರ ಜೊತೆ ನಾನು ಮೂರ್ಖ ಆಗ್ಬಿಟ್ಟೆ ಅಂತ ಬೈತಾ ಇರ್ತಾರೆ. ಆಗ ಮನೋಜ ಯಾಕಪ್ಪ ಏನಾಯ್ತು ಅಂತ ಕೇಳಿದಾಗ, ಒಬ್ಬ ಒಳ್ಳೆ ಮಗನಿಗೆ ಶಿಕ್ಷೆ ಕೊಟ್ಬಿಟ್ನಲ್ಲ ಅಂತ ಪಶ್ಚಾತ್ತಾಪದಿಂದ ಮಾತಾಡ್ತಿದ್ದೀನಿ ಕಣೋ ಅಂತಾರೆ. ನಿಮಗೆಲ್ಲ ಅರ್ಥ ಆಗೋ ಥರನೇ ಈ ವಿಡಿಯೋ ಹಾಕಿ ತೋರಿಸ್ತೀನಿ, ಯಾಕಂದ್ರೆ ಈ ಮನೇಲಿ ಎಲ್ಲ ಹಾಗೆ ತಾನೇ ನಡೀತಾ ಇರೋದು, ಕಣ್ಣಾರೆ ಕಂಡ್ರು ಪ್ರಮಾಣಿಸಿ ನೋಡು ಅಂತಾರೆ. ಹಾಗೆ ಈ ಮನೆ ಮಗು ತನ್ನ ಗಂಡ ತಪ್ಪು ಮಾಡಿಲ್ಲ ಅಂತ ವಿಚಾರಣೆ ಮಾಡಿ ಸಾಕ್ಷಿ ಸಮೇತ ಸಾಬೀತು ಮಾಡಿದಾಳೆ ಅಂತಾರೆ. ಆಗ ಶಾಂತಿ, ರೀ ನೀವು ಯಾರ ಬಗ್ಗೆ ಹೇಳ್ತಾ ಇದ್ದೀರಾ ಅಂತ ಅರ್ಥನೇ ಆಗ್ತಿಲ್ಲ ಅಂದಾಗ, ಇವಾಗ ಗೊತ್ತಾಗುತ್ತೆ ಇರು ಅಂತ ಹೇಳ್ತಾ, ಏ ಮನೋಜ, ಈ ವಿಡಿಯೋದಲ್ಲಿರೋದನ್ನ ಟಿವಿಲಿ ಹಾಕು ಅಂತ ಗದರ್ತಾರೆ. ಆಗ ಮನೋಜ ಸರಿಯಪ್ಪ ಅಂತ ಹೇಳಿ ವಿಡಿಯೋದಲ್ಲಿರೋದನ್ನ ಟಿವಿಗೆ ಕನೆಕ್ಟ್ ಮಾಡಿದಾಗ ಎಲ್ಲರೂ ಸೂರ್ಯನ ವಿಡಿಯೋ ನೋಡಿ ಶಾಕ್ ಆಗ್ತಾರೆ. ಆಗ ಶ್ರುತಿ, ಮಾವ ಹಾಗಾದ್ರೆ ಸೂರ್ಯ ಅವರು ಅವತ್ತು ಕುಡ್ದಿರ್ಲಿಲ್ವಾ ಅಂತ ಕೇಳ್ತಾಳೆ. ಆಗ ರಂಗನಾಥ್ ಅವರು, ಸೂರ್ಯ ಎಷ್ಟೆಷ್ಟೋ ಸಾರಿ ಹೇಳ್ದ ಕುಡ್ದಿಲ್ಲ ಅಂತ, ಆದರೆ ನಾವ್ಯಾರೂ ಅವನ ಮಾತನ್ನ ನಂಬಲೇ ಇಲ್ಲ. ಇದುವರೆಗೂ ಅವನ ಕೋಪದಲ್ಲಿ ಎಷ್ಟೋ ತಪ್ಪು ಮಾಡಿದಾನೆ, ಆದರೆ ಯಾವತ್ತೂ ನನ್ನ ಹತ್ರ ಬಂದು ಒಂದು ಸುಳ್ಳು ಕೂಡ ಹೇಳಿಲ್ಲ. ಹಾಗಿದ್ರೂ ಕೂಡ ನಾನು ಅವನ್ನ ನಂಬಲಿಲ್ಲ ಅಂತ ಬೇಜಾರು ಮಾಡ್ಕೊಳ್ತಾ ಇರ್ತಾರೆ. ಆಗ ಮನೋಜ, ಅಪ್ಪ ಇದು ನಿಜ ಅಂತ ನನಗೆ ಅನಿಸ್ತಾ ಇಲ್ಲ, ಹೌದು ಗಂಡ ಹೆಂಡತಿ ಇಬ್ರು ಸೇರ್ಕೊಂಡು ಈ ಥರ ನಾಟಕ ಮಾಡ್ತಾ ಇದ್ದಾರೆ. ಆಗ ರಂಗನಾಥ್ ಅವರು, ಬಾಯ್ ಮುಚ್ಚೆ ಶಾಂತಿ ಸಾಕು, ಅಮ್ಮ ಮಗ ಸೇರ್ಕೊಂಡು ಅದು ಹೇಗೆ ಇಬ್ರು ಒಂದೇ ಥರ ಯೋಚನೆ ಮಾಡ್ತಾ ಇದ್ದೀರಾ ಗೊತ್ತಾಗ್ತಾ ಇಲ್ಲ. ಸೂರ್ಯನ್ ತಪ್ಪಿದೆ ಅಂದರೆ ಮೊದಲು ಒಪ್ಕೋತೀರಾ, ಆಗ ಇಬ್ರಿಗೂ ಯಾವ ಸಂದೇಹನೂ ಬರೋದಿಲ್ಲ. ಆದರೆ ಈಗ ಸಾಕ್ಷಿ ಸಮೇತ ಸಾಬೀತು ಮಾಡಿಸಿದ್ರು ಸೂರ್ಯನ ಮೇಲೆ ಸಂದೇಹ ಅಲ್ವಾ ನಿಮಗೆ? ಒಬ್ಬ ಮನುಷ್ಯ ಕೆಟ್ಟವನು ಅಂತ ಅನ್ಕೊಂಡ್ರೆ ಅವನು ಮಾಡೋದೆಲ್ಲ ಕೆಟ್ಟದಾಗೆ ಕಾಣುತ್ತೆ. ರಂಗನಾಥ್ ಅವರು, ನನ್ನ ಕಂದನ್ನ ನಮ್ಮದೆ ಮಾತಾಡೋಕ್ಕೂ ಬಿಡದೆ ಶಿಕ್ಷೆ ಕೊಟ್ಬಿಟ್ನಲ್ಲ, ನೀವೆಲ್ಲ ಏನಂತ ಅನ್ಕೊಂಡ್ರು ಅಷ್ಟೇ, ನಾನು ನನ್ನ ಸೂರ್ಯನ ನಂಬ್ತೀನಿ ಅಂತ ಹೇಳ್ತಾ, ಶಾಂತಿ ಹೋಗು ಆರತಿ ತಗೊಂಡ್ ಬಾ ಅಂತಾರೆ. ಆಗ ಶಾಂತಿ, ಆರತಿನ ಯಾಕ್ರಿ ಅಂತ ಕೇಳ್ತಾಳೆ. ಇನ್ಯಾಕೆ ಸೂರ್ಯ ಮೀನಾಗೆ ಆರತಿ ಮಾಡೋಕೆ ಅಂತಾರೆ ರಂಗನಾಥ್. ಯಾಕ್ರಿ ಆರತಿ ಮಾಡಬೇಕು, ಅವ್ರೇನು ದೊಡ್ಡ ಸಾಧನೆ ಮಾಡಿಬಿಟ್ಟು ಬಂದಿದ್ದಾರಾ ಅಂತ ಕೇಳ್ತಾಳೆ. ಆಗ ರಂಗನಾಥ್ ಅವರು, ಒಬ್ಬ ಹೆಣ್ಮಗಳು ಒಬ್ಬಳೇ ಒಂಟಿಯಾಗಿ ತನ್ನ ಗಂಡನ ಮೇಲಿಂದ ಆಪಾದನೆನ ದೂರ ಮಾಡಿದಾಳೆ, ಇದು ಕೂಡ ದೊಡ್ಡ ಸಾಧನೆನೇ ಕಣೆ, ನೀನು ಹೋಗಿ ಆರತಿ ತಗೊಂಡು ಬಾ ಅಂತ ಹೇಳ್ತಾರೆ. ಆಗ ಶಾಂತಿ ನನ್ನ ಕೈಲಿ ಆಗಲ್ಲ ಅಂತಾಳೆ. ಆಗ ರಂಗನಾಥ್ ಅವರು ನಿನ್ನ ಕೈಲಿ ಆಗುತ್ತೆ ಆಗಲ್ಲ ಅನ್ನೋದನ್ನ ನಾನು ಕೇಳಿಲ್ಲ, ಹೋಗಿ ತಗೊಂಡು ಬಾ ಅಂದೆ ಅಷ್ಟೇ, ಈಗೇನು ಹೋಗ್ತೀಯೋ ಇಲ್ವೋ ಅಂತ ಕೇಳ್ತಾರೆ. ಆಗ ಶಾಂತಿ ಸರಿ ಆಯಿತು ತೊಗೊಂಡು ಬರ್ತೀನಿ ಅಂತ ಒಳಗಡೆ ಹೋಗ್ತಾರೆ. ಆಗ ಮೀನಾ ಸೂರ್ಯ ರವಿ ಜೊತೆಗೆ ಮನೆಗೆ ಬರ್ತಾರೆ. ಆಗ ರಂಗನಾಥ್ ಅವರು ಅವನನ್ನು ಅಲ್ಲೇ ಬಾಗಿಲಲ್ಲಿ ನಿಂತ್ಕೊಳ್ಳೋಕೆ ಹೇಳು ಅಂತ ರವಿಗೆ ಹೇಳ್ತಾರೆ. ಆಗ ರವಿ, ಅಪ್ಪ ಇನ್ನೂ ಸೂರ್ಯನ ಮೇಲೆ ನಿಮಗೆ ಕೋಪ ಹೋಗಿಲ್ವಾ? ಸೂರ್ಯಂದು ಯಾವ ತಪ್ಪು ಇಲ್ವಪ್ಪ, ನೀ ಆ ವಿಡಿಯೋನ ನೋಡಿಲ್ವೇನಪ್ಪ ಅಂತ ಕೇಳಿದಾಗ ಎಲ್ಲ ನೋಡಿದೆ ಕಣಪ್ಪ, ರೋಹಿಣಿ ಬಾರಮ್ಮ, ಶ್ರುತಿ ನೀನು ಬಾರಮ್ಮ, ಮೂರು ಜನ ಸೇರಿ ಅವರಿಬ್ಬರಿಗೂ ಆರತಿ ಮಾಡಿ ಒಳಗಡೆ ಕರ್ಕೋರಿ ಅಂತಾರೆ ರಂಗನಾಥ್. ಮೂರು ಜನ ಸೇರಿ ಆರತಿ ಮಾಡಿದ ನಂತರ ಸೂರ್ಯ ರಂಗನಾಥ್ ಹತ್ರ ಬಂದು ಅಪ್ಪ ಅಂತ ಅಂದಾಗ ರಂಗನಾಥ್ ಅವರು ಸೂರ್ಯನ ತಪ್ಕೊಂಡು ಅಳ್ತಾ ನನ್ನನ್ನು ಕ್ಷಮಿಸ್ಬಿಡು ಸೂರ್ಯ ಅಂತಾರೆ. ಆಗ ಸೂರ್ಯ ಕೂಡ ಅಳ್ತಾ, ಅಪ್ಪ ಏನಪ್ಪ ನೀನು ನನ್ನ ಹತ್ರ ಕ್ಷಮೆ ಎಲ್ಲ ಕೇಳ್ತಿದೀಯಲ್ಲ ಅಂದಾಗ, ಅದು ಹಾಗಲ್ಲಪ್ಪ, ಯಾರೇ ನಿನ್ನ ನಂಬದೇ ಇದ್ರು ನಾನು ನಿನ್ನ ನಂಬಬೇಕಿತ್ತು, ಆದರೆ ನಾನೇ ನಿನ್ನ ತಪ್ಪಾಗಿ ತಿಳ್ಕೊಂಡೆ. ಅವತ್ತು ನೀ ನನಗೆ ಒಂದು ಮಾತು ಹೇಳಿದೆ ನೆನಪ ಇದೆಯಾ? ಕುಡ್ಕೊಂಡು ಸುತ್ತುವಾಗ ಯಾರೂ ನನ್ನ ಮೇಲೆ ಸಂದೇಹ ಪಡಲಿಲ್ಲ, ಆದರೆ ಕುಡಿದೇ ಬದಲಾಗಿರುವಾಗ ಯಾರೂ ನನ್ನ ನಂಬ್ತಾ ಇಲ್ಲ. ಆ ಮಾತೇ ಕಂದ ನನ್ನ ತುಂಬ ನೋವು ಕೊಡ್ತಿರೋದು, ಸಾಲದಕ್ಕೆ ಅಂತ ನಾನು ನಿನ್ನ ಹೊಡೆಯೋಕ್ಕೂ ಕೈ ಎತ್ತಿಬಿಟ್ಟೆ, ನನ್ನ ಕ್ಷಮಿಸ್ಬಿಡು ಕಂದ ಸೂರ್ಯ ಅಂತ ಹೇಳಿ ಅಳ್ತಾ ಇರ್ತಾರೆ. ಆಗ ಸೂರ್ಯ, ಅಪ್ಪ ಹಾಗೆಲ್ಲ ಮಾತಾಡಬೇಡಪ್ಪ, ನೀ ನನ್ನ ಎಷ್ಟಾದರೂ ಹೊಡಿ ನೀನು, ನಾನು ಅದನ್ನು ಸಹಿಸ್ಕೋತೀನಿ, ಆದರೆ ನೀ ನನ್ನ ಹತ್ರ ಮಾತಾಡದೇ ಇರಬೇಡಪ್ಪ, ಅದನ್ನು ಮಾತ್ರ ನನ್ನಿಂದ ತಡ್ಕೊಳ್ಳೋಕ್ಕೆ ಆಗಲ್ಲ ಅಂತ ಅಳ್ತಾ ಇರ್ತಾನೆ ಸೂರ್ಯ. ಆಗ ರಂಗನಾಥ್ ಅವರು ಸರಿ ಕಂದ ಅಳಬೇಡ, ಎಲ್ಲ ಕೆಟ್ಟ ಕನಸು ಅಂತ ಮರ್ತ್ಬಿಡು ಅಂತಾರೆ. ಆಗ ರವಿ, ಅಪ್ಪ ಸೂರ್ಯನ್ ತಪ್ಪು ಮಾಡಿಲ್ಲ ಅಂತ ಹೇಳಿ ಅತ್ತಿಗೆನೆ ಕಂಡು ಹಿಡ್ದಿದ್ದು ಅಂದಾಗ ಗೊತ್ತು ಕಣೋ ಅಂತ ಹೇಳ್ತಾ ರಂಗನಾಥ್ ಅವರು, ಮೀನಾ ನಿನ್ನನ್ನು ನೋಡಿದ್ರೆ ನನಗೆ ತುಂಬ ಹೆಮ್ಮೆ ಆಗ್ತಿದೆ ಕಣಮ್ಮ, ಸೂರ್ಯನಿಗೆ ಒಳ್ಳೆ ಹೆಂಡತಿಯಾಗಿ ಕಾವಲಾಗಿ ನಿಂತಿದೀಯಾ, ನಿನ್ನ ಏಳಿಗೆಗೆ ಅವನು ಸಹಾಯ ಮಾಡಿದರೆ ಅವನ ಗೌರವಕ್ಕೆ ನೀನು ಹೋರಾಡ್ತಾ ಇದೀಯಾ, ಗಂಡ ಹೆಂಡತಿ ಹೇಗಿರಬೇಕು ಅನ್ನೋದಕ್ಕೆ ನೀವೇ ಉದಾಹರಣೆಯಾಗಿದ್ದೀರಾ, ಹೀಗೆ ಇದೇ ಥರ ಒಬ್ರನ್ನೊಬ್ರು ಬಿಟ್ಕೊಡದೆ ಕಡೆವರೆಗೂ ಸಂತೋಷವಾಗಿರಿ ಅಂತ ಆಶೀರ್ವಾದ ಮಾಡ್ತಾರೆ. ಅದನ್ನು ಕೇಳಿ ರೋಹಿಣಿ ಹಾಗೂ ಶಾಂತಿ ಇಬ್ಬರು ಅಲ್ಲೇ ನಿಂತ್ಕೊಂಡು ಹೊಟ್ಟೆ ಉರ್ಕೋತಾ ಇರ್ತಾರೆ. ಆಗ ಸೂರ್ಯ, ಅಪ್ಪ ನೀನು ಆಲದ ಮರ ಥರ ಅಪ್ಪ, ನಮ್ಮ ಜೊತೆ ಇರುವವರೆಗೂ ಎಲ್ಲ ಹೀಗೆ ಸಂತೋಷವಾಗಿರ್ತೀವಿ ಅಂತಾನೆ. ಆಗ ಮೀನಾ ಶಾಂತಿ ಹತ್ರ ಬಂದು, ಅತ್ತೆ ನೀವೆಲ್ಲ ನಂಬಿದ ಹಾಗೆ ನಾನು ಕೂಡ ನನ್ನ ಗಂಡ ತಪ್ಪು ಮಾಡಿದ್ದಾರೆ ಅಂತ ತಿಳ್ಕೊಂಡಿದ್ದೆ, ನಾನು ಅವ್ರನ್ನ ನಂಬಲಿಲ್ಲ, ಆದರೆ ಅವ್ರ ಮನಸ್ಸು ಎಂಥದ್ದು ಅಂತ ಗೊತ್ತು ನನಗೆ. ಈಗ ಯಾರೂ ಬಂದು ನನ್ನ ಕುಡುಕನ ಹೆಂಡತಿ ಅಂತ ಕರೆಯಲ್ಲ ಅಲ್ವಾ ಅಂತಾಳೆ. ಆಗ ಶಾಂತಿ ಮನಸ್ಸಲ್ಲಿ ಎಷ್ಟು ಕೊಬ್ಬಿ ಉಳ್ಗೆ ನನ್ನ ಎದುರುಗಡೆನೆ ನಿಂತು ಹೀಗೆಲ್ಲ ಮಾತಾಡ್ತಿದ್ದಾಳೆ ಅಂತ ಬೈಕೋತಾ ಇರ್ತಾಳೆ. ಆಗ ಮೀನಾ ರೋಹಿಣಿ ಹತ್ರ ಹೋಗಿ, ರೋಹಿಣಿ ಅವರೇ, ಗಂಡ ತಪ್ಪು ಮಾಡಿದಾಗ ಒಳ್ಳೆ ಹೆಂಡತಿಯಾಗಿ ನಾನು ಯಾವ ಪ್ರಶ್ನೆನೂ ಕೇಳಿಲ್ಲ, ಅದಕ್ಕೆ ನನ್ನ ಗಂಡ ಹೀಗೆಲ್ಲ ಆಡ್ತಾ ಇದ್ದಾರೆ ಅಂತ ನೀವು ಹೇಳಿದ್ರಲ್ಲ, ಇವಾಗೇನು ಹೇಳ್ತೀರಾ? ನನ್ನ ಗಂಡ ಯಾವ ತಪ್ಪು ಮಾಡಿಲ್ಲ, ಆದರೆ ತಪ್ಪು ಮಾಡದೇ ಇರೋ ಗಂಡನ್ನ ಹೇಗೆ ಕಾಪಾಡ್ಕೊಳ್ಬೇಕು ಅನ್ನೋದು ನನಗೆ ಚೆನ್ನಾಗೇ ಗೊತ್ತಿದೆ, ಅದಕ್ಕೆ ಇನ್ಮೇಲೆ ಮಾತಾಡುವಾಗ ಸ್ವಲ್ಪ ಯೋಚನೆ ಮಾಡಿ ಮಾತಾಡಿ ಅಂತ ಹೇಳ್ತಾಳೆ. ಆಗ ಶಾಂತಿ, ಏನೇ ನೀನು ರೋಹಿಣಿ ಹತ್ರ ಹೀಗೆಲ್ಲ ಮಾತಾಡ್ತಾ ಇದೀಯಾ? ಈಗೇನು ಅವನು ಅವತ್ತೊಂದಿನ ಕುಡ್ದಿರ್ಲಿಲ್ಲ ಅಷ್ಟೇ ತಾನೇ, ಅದರಿಂದ ಇವನು ಕುಡ್ಕ ಅಲ್ಲ ಅಂತ ಅನ್ನೋದು ಸುಳ್ಳಾಗುತ್ತಾ? ಇವನು ಇನ್ಮೇಲೆ ಕುಡಿಯೋದನ್ನೇ ಬಿಟ್ಬಿಡ್ತಾನಾ?
ಇದೇನು ದೊಡ್ಡ ವಿಷಯ ಅನ್ನೋ ರೀತಿ ಮಾತಾಡ್ತಿದ್ಯಲ್ಲ ಅಂತ ಹೇಳಿ ರೋಹಿಣಿ ಮನೋಜ ಇಬ್ಬರು ಬನ್ನಿ ಅಂತ ಹೇಳಿ ಅವ್ರನ್ನ ಕರ್ಕೊಂಡು ಅಲ್ಲಿಂದ ಹೊರಡ್ತಾಳೆ. ಆಗ ರವಿ, ಸೂರ್ಯಂದ ಯಾವ ತಪ್ಪು ಇಲ್ಲ ಅಂದಮೇಲೂ ಅಮ್ಮ ಯಾಕಪ್ಪ ಹೀಗೆಲ್ಲ ಮಾತಾಡ್ತಾ ಇದ್ದೀರಾ ಅಂತ ಅಂದಾಗ ರಂಗನಾಥ್ ಅವರು, ಬಿಡೋ, ಅವಳೇನು ಹೊಸದಾಗಿ ಮಾತಾಡ್ತಾ ಇದ್ದಾಳಾ? ಮನೋಜ್ ಏನೇ ತಪ್ಪು ಮಾಡಿದ್ರು ಅದನ್ನು ಮುಚ್ಚಿಟ್ಕೋತಾಳೆ, ಆದರೆ ಸೂರ್ಯನ ವಿಷಯದಲ್ಲಿ ಅವಳು ಯಾವತ್ತೂ ಬದಲಾಗೋದಿಲ್ಲ, ಬಿಟ್ಟಾಕು ಅಂತ ಹೇಳಿ ಸೂರ್ಯ ಮೀನನ್ನ ಕರೆದು, ನೀವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಬಂದಿದ್ದೀರಾ, ಸ್ನಾನ ಮಾಡಿ ದೇವ್ರಿಗೆ ಕೈ ಮುಗಿರಿ ಅಂತ ಹೇಳಿ ಅವ್ರನ್ನ ಕಳಿಸ್ತಾರೆ ರಂಗನಾಥ್. ಈ ಕಡೆ ಸೂರ್ಯ ಮೀನಾಗೆ, ಲೇ ಮೀನಾ, ನೀನು ಒಳ್ಳೆ ಕೆಲಸನೇ ಮಾಡಿದೆ ಕಣೇ, ನನ್ನ ಕಾಪಾಡಿಬಿಟ್ಟೆ, ಅಪ್ಪನ ಹತ್ರ ಹೇಳಿ ಇನ್ಮೇಲೆ ಕುಡಿಯೋದಿಲ್ಲ ಅಂತ ಆಣೆ ಮಾಡಿಸ್ತೀಯಾ ಅಂತ ತುಂಬ ಭಯ ಆಗಿಬಿಟ್ಟಿತ್ತು ನನಗೆ ಅಂತ ಹೇಳಿದಾಗ, ಆಹಾಹಾ ನೀವು ಇದಿರಲ್ಲ ಅಂತ ಸೂರ್ಯನ ಗಿಂಡ್ತಾಳೆ ಮೀನಾ. ಮಂಜು ಸ್ಟೇಷನ್ ಒಳಗಡೆ ಹೋಗ್ಬಿಟ್ಟು ಸರ್ ಸುಬ್ಬ ಅಂತ ಕೇಳ್ತಿರುವಾಗ ನೀನು ಯಾರಪ್ಪ ಅಂತ ಕೇಳ್ತಾರೆ. ನಾನು ಅವನ ಫ್ರೆಂಡ್ ಸರ್, ಅವನ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು ಅಂತ ಮಂಜ ಹೇಳಿದಾಗ, ಸರ್ ನನ್ನ ಫ್ರೆಂಡ್ ಕಾಗೆ ಸುಬ್ಬ ಎಲ್ಲಿ ಸರ್ ಅಂತ ಕೇಳಿದಾಗ ಸೆಲ್ ಕಡೆ ತೋರಿಸ್ತಾರೆ. ಆಗ ಕಾಗೆ ಸುಬ್ಬ ಮಂಜನ ನೋಡ್ತಾ ಮಂಜ ಅಂತ ಕರಿತಾನೆ. ಯಾಕೋ ಈ ಥರ ಮಾಡಿದೆ, ನೀನು ಯಾಕೋ ಅವ್ನು ಕುಡಿತಿದ್ದಾನೆ ಅಂತ ಪ್ರೂವ್ ಮಾಡೋಕೆ ಹೋದೆ ಅಂತ ಮಂಜ ಕೇಳಿದಾಗ, ನಾನು ಇದನ್ನು ಬೇಕು ಅಂತ ಮಾಡಿಲ್ಲ ಕಣೋ, ಅವನು ನನ್ನ ಕಣ್ಣಿಗೆ ಕುಡಿತಾ ಇರೋ ರೀತಿಯೇ ಕಾಣಿಸ್ತಿತ್ತು, ಅದಕ್ಕೇನೆ ಇವನು ಈ ಥರ ಮಾಡಿದರೆ ಕುಡಿಯೋದು ಬಿಡ್ತಾನೇನೋ ಅಂತ ಅಕ್ಕಂಗೆ ಹೆಲ್ಪ್ ಮಾಡೋಕ್ಕೆ ಹೋದೆ, ಆದರೆ ಅದು ನನಗೆ ರಿವರ್ಸ್ ಹೊಡಿತು. ಆದರೆ ನನ್ನ ನಂಬು ಮಂಜ, ನಾನು ಇದನ್ನೆಲ್ಲ ಬೇಕು ಅಂತ ಮಾಡಿಲ್ಲ, ಅಕ್ಕಂಗೆ ಒಳ್ಳೇದಾಗಲಿ ಅಂತ ಈ ಥರ ಮಾಡೋಕ್ಕೆ ಹೋದೆ, ಆದರೆ ನಾನೇ ಬಂದು ಲಾಕಪ್ಪಲ್ಲಿ ಕೂರೋ ರೀತಿ ಆಗ್ಬಿಡ್ತು ಅಂದಾಗ, ಪರವಾಗಿಲ್ಲ ಬಿಡು ಮಗ, ನಾನು ನಿನಗೆ ಬೇಲ್ ಕೊಡಿಸೋ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದಾಗ, ಅದನ್ನೆಲ್ಲ ನೋಡ್ಕೊಳಕ್ಕೆ ಹುಡುಗರಿದ್ದಾರೆ, ನೀನು ಸ್ವಲ್ಪ ಆಫೀಸ್ ಕಡೆ ನೋಡ್ಕೊಂಡಿರು ಸಾಕು ಅಂತ ಕಾಗೆ ಸುಬ್ಬ ಮಂಜಂಗೆ ಹೇಳ್ತಾನೆ. ಸರಿ ಮಗ, ನೀನು ಬೇಗ ಹೊರಗಡೆ ಬಾ, ನೀನಿಲ್ಲದೆ ನನಗೆ ತುಂಬ ಕಷ್ಟ ಆಗುತ್ತೆ ಅಂತ ಹೇಳಿ ಮಂಜ ಹೇಳಿ ಅಲ್ಲಿಂದ ಹೊರಡ್ತಾನೆ. ಮರುದಿನ ಬೆಳಗ್ಗೆ ಮನೋಜ್ ಹಾಗೂ ರೋಹಿಣಿ ಒಂದು ಕಾರ್ನ ಮನೆಗೆ ತರ್ತಾರೆ. ಆಗ ಮನೋಜ್, ಹಳೆ ಕಾರ್ ಆದರೂ ಡ್ರೈವ್ ಮಾಡೋಕ್ಕೆ ತುಂಬ ಚೆನ್ನಾಗಿದೆ ಅಲ್ವಾ ರೋಹಿಣಿ ಅಂತ ಕೇಳಿದಾಗ, ಆಗ ರೋಹಿಣಿ, ಆದರೂ ಇನ್ನೂ ಸ್ವಲ್ಪ ದಿನ ಆದಮೇಲೆ ತೊಗೋಬೋದಿತ್ತು ಅಂತಾಳೆ. ಏನು ರೋಹಿಣಿ ನೀನು ಹೀಗೆ ಹೇಳ್ತಿದ್ದೀಯಾ, ನೀನೇ ತಾನೇ ಹೇಳಿದ್ದು ಬಿಸ್ನೆಸ್ ಮ್ಯಾನ್ ಅಂದಮೇಲೆ ಕಾರಲ್ಲೇ ಓಡಾಡಿದರೆ ಮರ್ಯಾದೆ ಸಿಗೋದು ಅಂತ ಹೇಳಿದಾಗ, ಸರಿ ಬಿಡಿ ಮನೋಜ್, ತೊಗೊಂಡಾಯ್ತಲ್ಲ ಇನ್ಯಾಕೆ ಮಾತು ಅಂತ ಹೇಳಿ ಒಳಗಡೆ ಹೋಗೋಣ ಬನ್ನಿ ಅಂತ ಕರೀತಾಳೆ. ಆಗ ಮನೋಜ, ಸೂರ್ಯ ಮೀನಾಗೆ ಆರತಿ ಮಾಡಿ ಒಳಗಡೆ ಕರ್ಕೊಂಡ್ರಲ್ಲ, ನಾವು ಇವತ್ತು ಕಾರ್ನ ತೊಗೊಂಡಿದ್ದೀವಿ, ನಮಗೂ ಆರತಿ ಮಾಡಲಿ ಇರು ಅಂತ ಹೇಳಿ ಶಾಂತಿಗೆ ಫೋನ್ ಮಾಡಿ ಎಲ್ಲಿದೆಯಮ್ಮ ಅಂತ ಕೇಳ್ತಾನೆ. ಮನೇಲಿದ್ದೀನಿ ಕಣೋ, ಯಾಕೋ ಅಂತ ಕೇಳಿದಾಗ, ಅಮ್ಮ ಎಲ್ಲರನ್ನೂ ಕರ್ಕೊಂಡು ಆರತಿ ತೊಗೊಂಡು ಮನೆಯಿಂದ ಹೊರಗಡೆ ಬಾರಮ್ಮ ಅಂತ ಹೇಳ್ತಾಳೆ. ಆಗ ಶಾಂತಿ ಯಾಕೋ ಅಂತ ಕೇಳಿದಾಗ, ಅಮ್ಮ ನಾವು ಕಾರ್ ತೊಗೊಂಡಿದ್ದೀವಿ ಅಂತ ಹೇಳ್ತಾನೆ. ಆಗ ಶಾಂತಿಗೆ ತುಂಬ ಖುಷಿಯಾಗುತ್ತೆ. ಆಗ ಎಲ್ಲರನ್ನೂ ಕರ್ಕೊಂಡು ರವಿ, ಶ್ರುತಿ ಎಲ್ಲರೂ ಬನ್ನಿ ಅಂತ ಹೇಳ್ತಾ ಇರುವಾಗ, ಹಾಗೆ ರೀ ನಮ್ಮ ಮನೋಜ ಏನು ಮಾಡಿದಾನೆ ಗೊತ್ತಾ ಅಂದಾಗ, ಸೂರ್ಯ ಏನು ಮಾಡ್ದ, ಅವನು ಅವ್ರ ಮಾವ ಕೊಟ್ಟಿರೋ ದುಡ್ಡನ್ನ ಎಲ್ಲ ತೊಗೊಂಡು ಓಡ್ ಹೋಗ್ಬಿಟ್ನಾ ಅಂತ ಕೇಳ್ತಾ ಇರ್ತಾನೆ. ಆಗ ಶಾಂತಿ, ಏಯ್ ಸುಮ್ಮನೆ ಇರೋ, ಅದೆಲ್ಲ ಏನೂ ಇಲ್ಲ, ನಮ್ಮ ಮನೋಜ ಹೊಸ ಕಾರ್ ತೊಗೊಂಡಿದ್ದಾನಂತೆ. ನಂತರ ಎಲ್ಲರೂ ಹೊರಗಡೆ ಬಂದು ಕಾರನ್ನ ನೋಡ್ತಾರೆ. ಆಗ ಶಾಂತಿ, ಕಾರ್ ತುಂಬ ಚೆನ್ನಾಗಿದೆ ಮನೋಜ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಅವರು, ಹೊಸ ಕಾರ್ ಏನೋ ಮನೋಜ ಅಂತ ಕೇಳಿದಾಗ, ಇಲ್ಲಪ್ಪ ಹೊಸ ಕಾರ್ ಥರನೇ ಇದೆ, ಆದರೆ ಇದು ಸೆಕೆಂಡ್ ಹ್ಯಾಂಡ್ ಕಾರ್ ಅಂತಾನೆ ಸೂರ್ಯ. ಆಗ ಮನೋಜ, ಹೌದಪ್ಪ ಸೆಕೆಂಡ್ ಹ್ಯಾಂಡ್ ಕಾರ್, ಹೊಸ ಕಾರ್ ಬೆಲೆ ಜಾಸ್ತಿ ಇತ್ತು, ಇದೇ ಥರ ಕಾರ್ನ ನೋಡ್ತಿದ್ದೆ, ಆದರೆ ಈ ಸೂರ್ಯ ಬಂದು ಎಲ್ಲ ಕೆಡಿಸ್ಬಿಟ್ಟ, ಇದಕ್ಕೆ ಬೆಲೆ ಕಡಿಮೆ, ಅದಕ್ಕೆ ಇದನ್ನ ತಗೊಂಡೆ ಅಂತ ಹೇಳ್ತಾನೆ. ಆಗ ರಂಗನಾಥ್ ಅವರು ಕಾರ್ ಚೆನ್ನಾಗಿದೆ, ಆದರೆ ಎಷ್ಟಾಯಿತು ಮನೋಜ ಅಂತ ಕೇಳಿದಾಗ 4 ಲಕ್ಷ ಆಯ್ತಪ್ಪ, 1 ಲಕ್ಷ ಡೌನ್ ಪೇಮೆಂಟ್ ಕಟ್ಟಿದ್ದೀನಿ, ಇನ್ನು 3 ಲಕ್ಷನ EMI ಕಟ್ಟಬೇಕು ಅಂತ ಹೇಳ್ತಾನೆ. 4 ಲಕ್ಷ ಜಾಸ್ತಿ ಆಯ್ತು ಕಣೋ, ಸುಮ್ಮನೆ ಇರೋ ಸೂರ್ಯ, ಸರಿಯಾಗಿ ವಿಚಾರಿಸಿ ತಗೊಂಡಿದ್ದೀನಿ ನಾನು ಅಂತಾನೆ ಮನೋಜ. ಹೋಗ್ಲೇ ಪೆಂಗ್ಯ, ಈ ಕಾರ್ಗೆ ಬರೀ 2.5 ಲಕ್ಷ ಅಷ್ಟೇ, ಅದರಲ್ಲಿ 4 ಲಕ್ಷ ಕೊಟ್ಟಿದ್ದಾನಂತೆ, ಟೋಪಿ ಹಾಕಿಸ್ಕೊಂಡು ಬಂದಿದ್ದಾನಪ್ಪ, ಬಿಸ್ನೆಸ್ ಬೇರೆ ಮಾಡ್ತಾನೆ ಅಂತ ನಗಾಡ್ತಾ ಇರ್ತಾನೆ. ರಂಗನಾಥ್ ಅವರು ಲೋ ಮನೋಜ, ಇವಾಗ ಯಾಕೋ ಕಾರ್ ತೊಗೊಂಡು ಬಂದಿದೀಯಾ ಅಂತ ಕೇಳಿದಾಗ, ಅಪ್ಪ ಬಿಸ್ನೆಸ್ ಮಾಡುವಾಗ 4 ಕಡೆ ಓಡಾಡಬೇಕಾಗುತ್ತೆ, ಆದರೆ ಕಾರ್ನಲ್ಲೇ ಹೋದ್ರೇ ಮರ್ಯಾದೆ ಅಂತ ಹೇಳಿದಾಗ, ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಮಾಡಬೇಕು ಅಂತ ಮಾಡಿದ್ದೀರಾ ಅಂತ ಕೇಳ್ತಾರೆ. ಆಗ ಅದನ್ನು ಇನ್ಮೇಲೆ ಯೋಚನೆ ಮಾಡಬೇಕು ಅಂತ ಹೇಳಿದಾಗ ಎಲ್ರಿಗೂ ಶಾಕ್ ಆಗುತ್ತೆ. ಇಲ್ಲಿಗೆ ಆಸೆ ಧಾರಾವಾಹಿಯ ಸೋಮವಾರದ ಸಂಚಿಕೆ ಮುಕ್ತಾಯವಾಗುತ್ತೆ. ಆಸೆ ಧಾರಾವಾಹಿಯನ್ನು ವಿವರವಾಗಿ ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಥ್ರೂ ತಿಳಿಸಿ. Thank you.